ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದಲ್ಲಿ ಯುದ್ಧ ಕಾರ್ಮೋಡ ಕವಿದಿರೋ ಹೊತ್ತಲ್ಲಿ ಪಾಕ್ ವಿರುದ್ಧ ಯುದ್ಧ ಸಾರೋದಕ್ಕೆ ದೇಶ ಸರ್ವ ಸನ್ನದ್ಧವಾಗಿರುವಂತಹ ಸಮಯದಲ್ಲಿಯೇ ಬಿಗ್ ಅನೌನ್ಸ್ಮೆಂಟ್ ಒಂದಾಗಿದೆ. ಕೇಂದ್ರ ಸರ್ಕಾರದಿಂದ, Modi ಸರ್ಕಾರದಿಂದ ಅತಿ ದೊಡ್ಡ ಘೋಷಣೆ ಇದು. ಯಾರು ಊಹೆ ಮಾಡಿರದಂಥ, ಈ ಕ್ಷಣಕ್ಕೆ ಎಕ್ಸ್ಪೆಕ್ಟ್ ಮಾಡದಂತಹ ಒಂದು ಘೋಷಣೆ ಆಗಿದೆ. ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ Modi. ಬಹುಶಃ ಇದು ಪ್ಲಾನ್ ಆಗಿತ್ತೋ ಏನೋ, ಆದ್ರೆ ಮಧ್ಯದಲ್ಲಿ ಪಾಕ್ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ಗಳಾಗಬಿಟ್ಟು ಅದು ಅನಿರೀಕ್ಷಿತ ಪಹಲ್ಗಾಮ್ ದಾಳಿ. ಸೊ ಆ ಒಂದು ಯೋಜನೆಯನ್ನೇ ಯಥಾವತ್ತಾಗಿ ಬೇರೆ ಎಲ್ಲ ದೇಶದ ಬೇರೆ ಎಲ್ಲ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು, ಸ್ಕೀಮ್ಗಳನ್ನ, ಪ್ಲಾನ್ಗಳನ್ನ ಕೈ ಬಿಡೋಕ್ಕಾಗಲ್ವಲ್ಲ, ಅದ್ರ ಪಾಡಿಗೆ ಅದು ಆಗ್ತಾ ಇರಬೇಕು, ಇದರ ಪಾಡಿಗೆ ಇದು ಆಗ್ತಿರ್ಬೇಕು. ಸೊ ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ತಗೊಂಡಿರುವಂತಹ ಅತ್ಯಂತ ಮಹತ್ವದ ನಿರ್ಧಾರ ಅದು ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್. ಜನಗಣತಿ ಜೊತೆಗೆ ಜಾತಿ ಗಣತಿ, ದೇಶವ್ಯಾಪಿ ಜಾತಿ ಗಣತಿಯನ್ನ ಘೋಷಣೆ ಮಾಡಿದ್ದಾರೆ ನರೇಂದ್ರ Modi. ಆ ಮೂಲಕ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡಿರುವಂತಹ ಜಾತಿ ಗಣತಿಗೆ ಇನ್ ಮುಂದೆ ಬೆಲೆ ಇರಲ್ಲ. ashwini vaishnava ಅವರು ಅದನ್ನೇ ಹೇಳ್ತಾ ಹೋಗ್ತಾರೆ, ಕೆಲವು ರಾಜ್ಯ ಸರ್ಕಾರಗಳು ತಮಗೆ ಬೇಕಾದಂಗೆ ರಾಜಕೀಯ ಲೆಕ್ಕಾಚಾರಕ್ಕೆ ಪೂರಕವಾಗಿ ಅನ್ಸೈಂಟಿಫಿಕ್ ಆಗಿ ಅಥವಾ ಅಪಾರದರ್ಶಕವಾಗಿ ಈ ರೀತಿ ಜಾತಿ ಗಣತಿಯನ್ನು ಮಾಡಿಕೊಂಡಿದ್ದಾರೆ. ಆದ್ರೆ ಜಾತಿ ಗಣತಿ ಮಾಡುವ ಅವಕಾಶ ಇರೋದು ಕೇಂದ್ರ ಸರ್ಕಾರಕ್ಕೆ. ಇದನ್ನ ಬಿಜೆಪಿ ಬಹಳಷ್ಟು ದಿನಗಳಿಂದ ಹೇಳ್ಕೊಂಡು ಬಂದಿತ್ತು. ಈಗ ಜಾತಿ ಗಣತಿ ದೇಶವ್ಯಾಪಿ ಆಗ್ತಿರೋದ್ರಿಂದ ಆ ಡೇಟಾ ಕನ್ಸಿಡರ್ ಆಗುತ್ತೆ. ಸದ್ಯಕ್ಕೆ ಕಾಂಗ್ರೆಸ್ ಇಲ್ಲಿ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡ್ಕೊಳ್ಳೋದು, ಇಂಪ್ಲಿಮೆಂಟ್ ಮಾಡೋದು ಏನೇ ಮಾಡಬಹುದು. ಬಟ್ ಕೇಂದ್ರ ಸರ್ಕಾರ ಡೇಟಾವನ್ನು ರೆಡಿ ಮಾಡಿದ್ಮೇಲೆ ದೇಶವ್ಯಾಪಿ ಅದೇ ಅನ್ವಯ ಆಗತ್ತೆ. ಎಲ್ಲ ಧರ್ಮಗಳಿಗೂ ಇದು ಅನ್ವಯ ಆಗತ್ತೆ. ಹಿಂದೂ, ಮುಸಲ್ಮಾನು, ಕ್ರಿಶ್ಚಿಯನ್ನು ಅಥವಾ ಯಾವ್ಯಾವ ಧರ್ಮದಲ್ಲಿ ಜಾತಿಗಳಿದ್ದಾವೆ ಎಲ್ಲಾರ್ದು ಕೌಂಟ್ ಆಗತ್ತೆ. ಜಾತಿ ಗಣತಿ ಅಂದ್ರೆ ಬರೀ ಹಿಂದೂಗಳ ಜಾತಿ ಗಣತಿ ಅಂತ ಆಗಲ್ಲ, ಮುಸಲ್ಮಾನರ ಜಾತಿ ಗಣತಿ ಲೆಕ್ಕಾಚಾರವೂ ಕೂಡ ಆಗಬೇಕಾಗತ್ತೆ. ಜಾತಿ ಅಂದ್ರೆ ಎಲ್ಲರಲ್ಲೂ ಇರುವಂತಹ ಜಾತಿಗಳ ಲೆಕ್ಕ ಹಾಕತ್ತೆ. ಇದು ಜನಗಣತಿ ನಡೆಯುತ್ತೆ, ಅದರ ಭಾಗವಾಗಿ ಜಾತಿ ಗಣತಿ ನಡೆಯುತ್ತೆ. ಅದನ್ನ ಕೇಂದ್ರ ಸರ್ಕಾರ ಕ್ಲಿಯರ್ ಮಾಡಿದೆ. ಖಂಡಿತ ಈಗ ಕಾಂಗ್ರೆಸ್ ನಾವು ಇಷ್ಟೆಲ್ಲ ಮಾಡಿದ್ದಕ್ಕೆ ಇದು ನಮ್ಮ ಇಂಪ್ಯಾಕ್ಟು, ನಮ್ಗೆ ಕ್ರೆಡಿಟ್ ಬರಬೇಕು ಅನ್ನೋ ರೀತಿಯಲ್ಲಿ ಹೇಳಬಹುದು. ಆದ್ರೆ ಬಹಳ ದೊಡ್ಡ ಹೆಜ್ಜೆ ಇದು. Modi ಅವಕಾಶ ಸಿಕ್ಕಾಗೆಲ್ಲ ಹೇಳ್ತಿದ್ದಿದ್ದನ್ನೇ. Rajiv Gandhi reservation, caste based reservation ವಿರುದ್ಧ ಇದ್ರು. ಬಟ್ rahulgandhi ಅದನ್ನು ಮಾಡೋಕ್ ಹೊರಟಿದ್ದಾರೆ. ಕಾಂಗ್ರೆಸ್ಗಿದೆ ಕ್ಲಾರಿಟಿ ಇಲ್ದಿರೋ ವಿಷಯ. ನೆಹರು ಮತ್ತು ರಾಜೀವ್ ಗಾಂಧಿ ಸದಾ ಇದನ್ನು ವಿರೋಧಿಸ್ಕೊಂಡು ಬಂದಿದ್ರು. ಈ ರಿಸರ್ವೇಶನ್ ತಗೊಳ್ಳೋರೆಲ್ಲ ಫೂಲ್ಸ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಅನ್ನೋ ಆಕ್ರೋಶವನ್ನು ಬಿಜೆಪಿ ವ್ಯಕ್ತಪಡಿಸಿದ್ದು. ಅವತ್ತು ಹಂಗೆ ಹೇಳಿದ್ರು. ಇವತ್ತು rahulgandhi ಅದೇ ಹಿಡ್ಕೊಂಡು ಎಲೆಕ್ಷನ್ ಓಡಾಡ್ತಿದ್ದಾರೆ. ಪಾಪ ಕ್ಲಾರಿಟಿ ಇಲ್ಲ ಅನ್ನೋ ರೀತಿಯಲ್ಲಿ ಮುಗಿಬಿದ್ದಿದ್ದನ್ನು ನೋಡಿದ್ವಿ ನಾವು. ಜಾತಿ ಗಣತಿಯ ಬಗ್ಗೆ ಎಲ್ಲೂ ಕೂಡ Modi, ಅಮಿತ್ ಶಾ ಇಂಥದ್ದೇ ತಮ್ಮ ನಿರ್ಧಾರ, ಇದ್ರ ವಿರುದ್ಧ ಇದ್ದೀವಿ ಅನ್ನೋ ರೀತಿಯಲ್ಲೂ ಹೇಳಿರ್ಲಿಲ್ಲ. ಮುಂದಿನ ದಿನಗಳಲ್ಲಿ ಸೈಂಟಿಫಿಕ್ ಆಗಿ ಆಗಬಹುದು ಅನ್ನೋ ಸುಳಿವನ್ನು ಕೊಟ್ಟಿರ್ಲಿಲ್ಲ. ಬಟ್ ಈಗ ಜಾತಿ ಗಣತಿಗೆ ಮುದ್ರೆ ಒತ್ತೇ ಬಿಟ್ಟಿದೆ ಕೇಂದ್ರ ಸರ್ಕಾರ. ದೇಶವ್ಯಾಪಿ ಜನಗಣತಿ ಆಗತ್ತೆ, ಹೊಸ ಲೆಕ್ಕ ತೆಗಿತಾರೆ, ಅದರಲ್ಲಿ ಜಾತಿ ಗಣತಿ ಕೂಡ ಮಾಡಲಾಗತ್ತೆ. ಬಿಹಾರದ ಎಲೆಕ್ಷನ್ಗೋಸ್ಕರ ಮಾಡ್ತಿದ್ದಾರೆ ಅನ್ನುವಂಥ ವಾದ ಒಂದ್ ಕಡೆ ಕೇಳಿ ಬರ್ತಿದೆ. ಬಟ್ ಬಿಹಾರದ ಎಲೆಕ್ಷನ್ ಗೆಲ್ಲೋದಿಕ್ಕೆ ಜಾತಿ ಗಣತಿ ಮಾಡೇ ಗೆಲ್ಲಬೇಕು, ಅದೊಂದೇ ಅಸ್ತ್ರ ಅನ್ನೋ ರೀತಿಯಲ್ಲಿ ಏನ್ ಕಾಣಿಸ್ತಾ ಇಲ್ಲ. ಇದು ಒಂದು ದೇಶವ್ಯಾಪಿ ಆಗೋದ್ರಿಂದಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬದಲಾವಣೆಗಳನ್ನು ತರೋದಿಕ್ಕೆ ಸಾಧ್ಯವಾಗುತ್ತೆ. ಅಸಲಿ ಪರಿಸ್ಥಿತಿ ಏನು, ವಾಸ್ತವ ಏನು ಅನ್ನೋದನ್ನ ಸರಿಯಾಗಿ ಹೊರಗಿಡೋಣ, ಇಲ್ಲ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸ್ತಾರೆ ಅನ್ನೋ ರೀತಿಯಲ್ಲಿ ಅಟ್ಯಾಕ್ ಮಾಡಿ ಅನೌನ್ಸ್ ಮಾಡಿದ್ದಾರೆ ಕೇಂದ್ರ ಸಚಿವರು. ಇಂಥದ್ದೊಂದು ಗಣತಿಯನ್ನ ಕೈಗೆತ್ತಿಕೊಳ್ತಾ ಇದೆ ಕೇಂದ್ರ ಸರ್ಕಾರ ಅಂತ. ಸೊ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ಗೆ ಏನೀಗ ಏನ್ ಹೇಳ್ತಿದ್ರು rahulgandhi ಅವರು, ದೇಶವ್ಯಾಪಿ ನಾವು ಅಧಿಕಾರಕ್ಕೆ ಬಂದ್ರೆ ದೇಶವ್ಯಾಪಿ ಮಾಡ್ತೀವಿ, ನಾವು ಅಧಿಕಾರದಲ್ಲಿರೋ ರಾಜ್ಯಗಳಲ್ಲೆಲ್ಲ ಮಾಡ್ತೀವಿ ಅಂತ. ಬಟ್ Modi ಈಗಲೇ ಅದನ್ನ ಮಾಡಿ ತೋರಿಸೇ ಬಿಟ್ಟಿದ್ದಾರೆ. ಅಂದ್ರೆ ಅನೌನ್ಸ್ ಮಾಡೋ ಮೂಲಕ ಶುರು ಆಗ್ತಾ ಇದೆ ಪ್ರಕ್ರಿಯೆ, ಇನ್ನೇನು ಶುರುವಾಗೇ ಬಿಡುತ್ತೆ, ನಾವು ಅದನ್ನ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿ ಡೇಟಾ ತೆಗೆದು ಇಡ್ತೀವಿ ದೇಶದ ಮುಂದೆ ಅಂತ. ಈ ಮಹಾ ಘೋಷಣೆಯನ್ನ ಮೊಳಗಿಸೋ ಹೊತ್ತಲ್ಲಿ ಹೇಳ್ತಾರೆ ಕೇಂದ್ರ ಸಚಿವರು, ಮನಮೋಹನ್ ಸಿಂಗ್ ಅವರು ಇದ್ದಾಗ ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿಯೇ ಭರವಸೆಯನ್ನು ಕೊಟ್ಟಿದ್ರು, caste census ಬಗ್ಗೆ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಅದನ್ನ ನಡೆಸೋದಕ್ಕಾಗ್ಲಿಲ್ಲ. ಬರೀ ಬೇರೆ ಸ್ವರೂಪವನ್ನು ಕೊಟ್ಟರೆ ಬಿಟ್ರೆ caste census ಅನ್ನ ಮಾಡೋದಕ್ಕಾಗ್ಲಿಲ್ಲ. ಕಾಂಗ್ರೆಸ್ ಮತ್ತು ಅದರ ಇಂಡಿಯಾ ಅಲಯನ್ಸ್ ಜಸ್ಟ್ ಅದನ್ನ ಪೊಲಿ ಪೊಲಿಟಿಕಲ್ ಬೆನಿಫಿಟ್ಗೆ ಯೂಸ್ ಮಾಡ್ಕೊಳ್ತಾ ಇದೆ. ಕಾಂಗ್ರೆಸ್ ಎಂದೂ ಕೂಡ ಈ ನಿಟ್ಟಿನಲ್ಲಿ ಅಧಿಕಾರ ಇದ್ದಾಗ ನಿರ್ಧಾರವನ್ನು ತಗೊಳ್ಳೇ ಇಲ್ಲ ಅಂತ ಅಟ್ಯಾಕ್ ಮಾಡಿ ಮಹತ್ವದ ಘೋಷಣೆಯನ್ನ ನಾವು ಯಾಕೆ ಇವತ್ತು ಮೊಳಗಿಸ್ತಿದ್ದೀವಿ, ಯಾಕೆ ಈ ಸ್ಟೆಪ್ ತಗೊಳ್ತಾ ಇದ್ದೀವಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಇನ್ನೂ ಒಂದು ವಿಚಾರ ನೆನಪು ಮಾಡ್ಕೊಳ್ಬಹುದು, ಮೋಹನ್ ಭಾಗವತ್ ಅವರು ಆರ್ ಎಸ್ ಎಸ್ ಜಾತಿ ಗಣತಿಯ ಪರವಾಗಿ ಧ್ವನಿ ಎತ್ತಿದ್ರು. ನಿನ್ನೆ ಅಷ್ಟೇ ಅವರು Modi ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದು, ಪಹಲ್ಗಾಮ್ ದಾಳಿ ಸಂಬಂಧ ಮಾತನಾಡ್ಕೊಂಡು ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗ್ತಿವೆ. ಬಟ್ ಆರ್ ಎಸ್ ಎಸ್ ಜಾತಿ ಗಣತಿ ಬಗ್ಗೆ ಕೂಡ ಬ್ಯಾಟ್ ಮಾಡಿತ್ತು. ಆದ್ರೆ ಇದು ಎಲೆಕ್ಷನ್ಗೋಸ್ಕರ ಬಳಕೆ ಆಗಬಾರದು ಅಂತ ಕೂಡ ತಿವಿದಿತ್ತು. ನೆನಪು ಮಾಡ್ಕೊಳ್ಬಹುದು. ಈ ಎಲ್ಲ ಹಿನ್ನೆಲೆಯನ್ನ ಆಧಾರವಾಗಿಟ್ಟುಕೊಂಡು ಈಗ ಗಮನಿಸಿದ್ರೆ Modi ಸರ್ಕಾರ ಈ ಜಾತಿ ಗಣತಿ ಅಸ್ತ್ರದ ಮೂಲಕ ಹಲವು ಗುರಿಗಳನ್ನ ತಲುಪೋದಕ್ಕೆ ಹೊರಟಂತೆ ಕಾಣಿಸ್ತಾ ಇದೆ.
Congress governments have always opposed caste census. Caste was not included in all the census operations conducted since independence. In twenty ten, then Prime Minister late Doctor Manmohan Singh ji had assured the Lok Sabha that the matter of caste census should be considered in the cabinet. A group of ministers was formed to consider this subject. Most of the political parties had recommended caste census. Despite this, Congress government decided to conduct only a survey of caste instead of a caste census. That survey is known as S E C C.
According to Constitution of India, census is a union subject. Some states have conducted surveys, I am repeating the word surveys, to enumerate castes. Some states have done this well, while some others have conducted such surveys purely from a political angle in a non-transparent way. Such surveys have created doubts in the society. Considering all these facts and to ensure that a social fabric is not disturbed by politics, caste enumeration should be transparently included. I am emphasizing the word transparently, transparently included in the census instead of surveys. This will strengthen the social and economic structure of our society while the nation continues to progress. Under the leadership of our Prime Minister Shri Narendra Modi ji, the Cabinet Committee of Political Affairs has decided today, that is thirtieth April twenty twenty-five, that caste enumeration should be included in the forthcoming census. This demonstrates that our government is committed to the values and interests of our society and country. Like in the past, when our government had introduced ten percent reservation for the economically weaker sections of the society without causing any stress in any section of the society.
So ಯಾವ ಸಮುದಾಯ ತುಳಿಯಲ್ಪಟ್ಟಿದೆ, ಅನ್ಯಾಯ ಆಗಿದೆ, ಯಾವ ಸಮುದಾಯದ ಯಾವ ಜಾತಿಯ ಬಲಾಬಲ ಎಷ್ಟಿದೆ, ಸಾಮಾಜಿಕ ಪರಿಸ್ಥಿತಿ ಹೆಂಗಿದೆ, ಎಲ್ಲ ರಿವೀಲ್ ಆಗುತ್ತೆ. ಈಗ ಕರ್ನಾಟಕದಲ್ಲಿ ಅದೇ ಅಲ್ವಾ ಆಕ್ರೋಶ ಎದ್ದಿದ್ದು, ಮುಸಲ್ಮಾನರಲ್ಲೂ ಜಾತಿಗಳಿವೆ, ಅದನ್ನು ಸರಿಯಾಗಿ ಏನು ಕೌಂಟ್ ಮಾಡಿರ್ಲಿಲ್ಲ. ಆಮೇಲೆ ಆಕ್ರೋಶ ಬಂದ ಮೇಲೆ ಲಾಸ್ಟಲ್ಲಿ ಎಲ್ಲ ಲಿಸ್ಟ್ ಬಿಟ್ಬಿಟ್ರು. ಈ ಥರದ್ದೆಲ್ಲ ಒಂದಷ್ಟು ಚರ್ಚೆಗಳಾದ್ವಲ್ಲ ಇಲ್ಲಿ. ಜಾತಿ ತೆಗೆದ್ಮೇಲೆ ಎಲ್ಲಾ ಜಾತಿಗಳನ್ನು ತೆಗಿತಾರೆ. ಸೊ ಈ ಪಹಲ್ಗಾಮ್ ದಾಳಿಯ ಬಿಸಿ ಹೊತ್ತಲ್ಲಿ ಈ ನಿರ್ಧಾರ ಆಗಿರೋದು ನೋಡಿದ್ರೆ ಇಲ್ಲಿ ಬೇರೇನೋ ಒಂದು ಅಜೆಂಡಾ ಇದ್ದಂಗೆ ಕಾಣಿಸುತ್ತೆ. ಜನಗಣತಿ ಆಗತ್ತೆ, ಇಲ್ಲಿ ಹೆಡ್ ಕೌಂಟ್ ಆಗತ್ತೆ, ಜಾತಿ ಗಣತಿ ಆಗತ್ತೆ. ಇದ್ರ ನಡುವೆ ಪಾಕಿಸ್ತಾನದಿಂದ ಅಕ್ರಮವಾಗಿ ಇಲ್ಲಿ ಬಂದು ನೆಲೆಸಿರೋರು, ಬಾಂಗ್ಲಾದಿಂದ ಬಂದು ನೆಲೆಸಿರೋರು, ಈ ರೀತಿ ಎಲ್ಲ ತುಂಬಾ ಇದೆ. N R C, C A A ಗೊತ್ತಲ್ವ ನಮಗೆ ಎಷ್ಟು ಗಲಾಟೆ ಆಯ್ತು ಅದ್ರ ಸುತ್ತ ಅಂತ. ಆ ನಿಟ್ಟಿನಲ್ಲೂ ಲೆಕ್ಕವನ್ನ ಪಕ್ಕಾ ಮಾಡ್ಕೊಳ್ಳಿದ್ಯಾ ಈ ಜನಗಣತಿಯ ಹೊತ್ತಲ್ಲೇ ಕೇಂದ್ರ ಸರ್ಕಾರ? ಅಲ್ಲಿ ಕಿತ್ತು ಬಿಸಾಕ್ತಿದ್ದಾರೆ, ನೋಡ್ತಿದ್ದೀರಲ್ಲ ಗುಜರಾತಲ್ಲಿ ಏನಾಗ್ತಿದೆ ಆಪರೇಷನ್, ಇಡೀ ದೇಶದಲ್ಲಿ ಕಂಡು ಕೇಳರಿಯದಂಥ, ಎಂದು ನೋಡದಂಥ ಬಾಂಗ್ಲಾ ಅಕ್ರಮ ನಿವಾಸಿಗಳ ವಿರುದ್ಧದ ಕಾರ್ಯಾಚರಣೆ ನಡೀತಾ ಇದೆ. ಅವರು ನಮ್ಮ Aadhaar card, voter I D ಮಾಡಿಸ್ಕೊಂಡು ಇಲ್ಲಿನ ಯೋಜನೆಗಳನ್ನು ತಿನ್ಕೊಂಡು ನಮ್ಮ ಪಾಲನ್ನು ಅವರೇ ತಗೊಂಡು ಎಷ್ಟು ಆರಾಮಾಗಿ ಇಲ್ಲಿ ಜೀವನ ಕಟ್ಕೊಂಡಿದ್ರು. ಬರೀ ಅವರು ಒಂದು ಹಟ್ಟು ಕಟ್ಕೊಂಡಿರ್ಲಿಲ್ಲ, ಇಡೀ ಜೀವನನೇ ಕಟ್ಕೊಂಡಿದ್ರು. ಎಷ್ಟೆಷ್ಟೋ ವರ್ಷಗಳಿಂದ ಇಲ್ಲಿ ನೆಲೆಸಿದ್ದಾರೆ. ಪಾಕ್ನ ಅಕ್ರಮವಾಗಿ ಬಂದವರಿದ್ದಾರೆ, ಬಾಂಗ್ಲಾದವರಿದ್ದಾರೆ.
ಅಲ್ವಾ? ಈ ಜಾತಿ ಗಣತಿ ಜನಗಣತಿ ಹೆಸರಲ್ಲಿ ಅದು ಏನಾದ್ರೂ ಒಂದಿಷ್ಟು ಡೇಟಾ ಇದೇ ಸಮಯದಲ್ಲಿ ಹೆಂಗೂ ಇಡೀ ದೇಶದ ಸುತ್ತೋ ಸಮಯದಲ್ಲಿ ಅದಕ್ಕೆ ಸಂಬಂಧಪಟ್ಟದ್ದು ತೆಗೆಸಿ ಒಳಗಡೆ ಗುಡಿಸೋ ಕೆಲಸನೂ ಮಾಡಬಹುದು ಅನ್ಸತ್ತೆ. ಒಂದು ಖರ್ಚಲ್ಲಿ ಹಲವು ಕೆಲಸಗಳಾಗಬೇಕಲ್ಲ, ಹೆಂಗೂ ಗಣತಿ ಮಾಡ್ತಾರೆ ಅಂದಮೇಲೆ ಆ ಗುಡಿಸೋ ಕೆಲಸ ಸ್ವಚ್ಛ ಭಾರತ ಅಭಿಯಾನ ಕೂಡ ಆಗಬಹುದು, ಆಗಬೇಕಾಗಿದೆ ಅದು. ನೋಡೋಣ, ಈ ಒಂದು ಬಿಗ್ ಅನೌನ್ಸ್ಮೆಂಟ್ನ ಹಿಂದಿನ ಹಲವು ಲೆಕ್ಕಾಚಾರಗಳು ಮುಂದಿನ ದಿನಗಳಲ್ಲಿ ಹೊರಗಡೆ ಬರಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.